ಪೌಡ್ರು ಅಕ್ರಮ ಸಾಗಾಟ ಮಾಡೋದನ್ನು ಇದು ಮಾಡಿದ್ರು.
ಇದು ನನಗನ್ಸುತ್ತೆ ಇಲಾಖೆಗೂ ಕೂಡ ಗಮನ ಬಂದು ಒಂದು ಇದು ಬಂದಾಗ ಅದು ಎನ್ಕ್ವೈರಿಗೆ ಹಾಕ್ತಕ್ಕಂಥ ವ್ಯವಸ್ಥೆಯನ್ನ ಮಾಡುತ್ತೆ.
ಎನ್ಕ್ವೈರಿ
ಅಲ್ಲ, ಅದಾದ್ಮೇಲೆ ಒಂದು ಹೇಳ್ತೀನಿ, ಯಾವುದೇ ಎನ್ಕ್ವೈರಿ ಆದರೂ ಕೂಡ ಕಾನೂನುಬದ್ಧವಾಗಿ ಮಾಡಿ ಅದಕ್ಕೆ ಉತ್ತರವನ್ನು ಕೊಡ್ತಕ್ಕಂಥದ್ದನ್ನು ಸ್ಪೀಡಪ್ ಮಾಡೋದಕ್ಕೆ. ಯಾಕೆಂದರೆ ನಮ್ಮ ಇಲಾಖೆಯಲ್ಲಿ ಏನಾಗ್ತದೆ, ಭಾಳ ದೊಡ್ಡ ಇಲಾಖೆ ನಂದು, 38% ಸ್ಟಾಫು ಎಂಟೈರ್ ಸ್ಟೇಟಲ್ಲಿ. ಒಂದು ಕಡೆಗೆ ಸ್ಟಾಫು ಕೂಡ ಕಮ್ಮಿ ಇರ್ತಾರೆ. ಆದರೆ ಈ ಎನ್ಕ್ವೈರೀಸ್ ಏನಾಗಿದೆ, ಕೆಲವು 6 ವರ್ಷ, 7 ವರ್ಷ, ಕೆಲವು DDPA, PUO ಇವ್ರ ಮೇಲೆಲ್ಲ ಇದೆ. ನನಗೆ ಒಂದು ಕಡೆಗೆ ಕೊರತೆನೂ ಇದೆ, ಇನ್ನೊಂದು ಕಡೆ ಈಗ ಇಲಾಖೆನ ಈ ಥರ ಏನಾದರೂ ಒಂದು ಅವ್ರ ಮೇಲೆ ಅಲಿಗೇಷನ್ ಇದ್ದಾಗ ನಾವು, ಇಲ್ಲ ಬೇಡ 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 ಬೇಡ, ಅಲಿಗೇಷನ್ ಇದ್ದಾಗ ನಾವೇನು ಅವ್ರನ್ನ ಮತ್ತೆ ಕೆಲಸಕ್ಕೆ ತಗೊಳಕ್ಕಾಗಲ್ಲ, ಬೇರೆ ಇಲಾಖೆಗೆ ಹಾಕ್ಬೇಕು. ಅದಕ್ಕೆ ನಾನು ಈ ಸತಿಗೆ ನಾನು ಅವರಿಗೆ ಮನವಿ ಮಾಡಿದ್ದೀನಿ, ಯಾವುದ್ಯಾವುದೋ ಒಂದು ಪ್ಯಾರಾಮೀಟರ್ಸ್ ಫಿಕ್ಸ್ ಮಾಡಿ, ಏನಾದರೂ ಇಷ್ಟು ವರ್ಷದ ಮೇಲಾದರೆ ಅನಿವಾರ್ಯವಾಗಿ ಅವ್ರನ್ನ ಸರ್ವಿಸ್ ತಗೊಂಡು ಅದನ್ನು ಇಲಾಖೆನ ನೀವು ಯಾವ ರೀತಿ ಒಂದು ಟೈಮ್ ಬೌಂಡ್. ಕೆಲವು ಸತಿ ಏನಾಗುತ್ತೆ, ಜುಡಿಷಿಯಲ್ ಎನ್ಕ್ವೈರಿ ಇದ್ದರೆ ಅದು ಜುಡಿಷಿಯಲ್ ಅಂದಾಗ ಅವ್ರ ಮೇಲೆ ಡಿಪೆಂಡ್ ಆಗ್ಬೇಕಾದ್ ಇಂಥದ್ದು ಬಿಟ್ಟರೆ ವೈಯಕ್ತಿಕವಾಗಿ ಯಾವುದೇ ಥರದ ಸ್ಲೋ ಮಾಡಬೇಕು ಅಂತಕ್ಕಂಥದ್ದಲ್ಲ. ಆಮೇಲೆ ಸರ್ಕಾರದ ಬೊಕ್ಕಸದ ಹಣನ ಯಾರೇ ಮಿಸ್ಯೂಸ್ ಮಾಡಿದ್ರು ಕೂಡ ನಿರ್ದಾಕ್ಷಿಣ್ಯವಾಗಿ ನಾವು ಬಹಳ ಸ್ಟ್ರಿಕ್ಟಾಗಿ ಹಿಂದೆ ಮುಂದೆ ನೋಡೋದಿಲ್ಲ, ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ತಕ್ಕಂಥದ್ದು ಮಾಡಬೇಕಾಗತ್ತೆ ಅನಿವಾರ್ಯವಾಗಿ. ಯಾಕೆಂದರೆ ಅದು ಕಾನೂನು ಇದೆ ಆ ರೀತಿಯಲ್ಲಿ. ಇದನ್ನು ನಾವು ಮಾಡ್ತಕ್ಕಂಥದ್ದು ನಾನು ಚೆಕ್ ಮಾಡಿ ಆದಷ್ಟು ಬೇಗ ನಾವು ತೀರ್ಮಾನವನ್ನು
ಸರ್, ಅದು ಏನಾಗಿದೆ ಅಂದರೆ ಇತರಾಗಲಿ ಮತ್ತೊಬ್ಬರಾಗಲಿ ಯಾರೂ ಇನ್ವಾಲ್ವ್ ಮಾಡಿಲ್ಲ.
ಇಲ್ಲ ಸರ್,
ಜಸ್ಟ್ ಅಲ್ಲಿ ಏನಾಯ್ತಪ್ಪ ಅಂದ್ರೆ ಆ ಗಾಡಿ ಹೊಡೆಯವನಿಗೆ ಅವ್ನ ಕ್ವಿಂಟಲ್ ಗಟ್ಟಲೆ.
80 ಕೆಜಿಗೂ ಹೆಚ್ಚಿನ ಹಾಲಿನ ಪುಡಿ ಸರ್.
ಯಾಕೆಂದರೆ ಒಂದೇ ಸತಿಗೆ ನಾನು ಕೂಡ ಡೀಟೇಲ್ಸ್ ನಿಮ್ಮ ಹತ್ರ ಚರ್ಚೆ ಮಾಡೋದಕ್ಕೆ ನನಗೆ ಸ್ವಲ್ಪ ತೊಂದರೆ ಆಗ್ಬೋದು. ಆದರೆ ಬೆಳಗ್ಗೆ ಹೋಗಿ, ಇವತ್ತು ಹೊರಡ್ತೀನಿ, ನಾಳೆ ಬೆಳಗ್ಗೆ ಹೋಗಿ ಇದನ್ನು ಬರೀ 4 ಜನರಂತ ಏನು ಹೇಳ್ತಾ ಇದ್ದೀವಿ, ಮತ್ತು ಯಾರ ಮೇಲೆ ಕಾನೂನುಬದ್ಧವಾಗಿ ಏನೇನು ಆ್ಯಕ್ಷನ್ ತಗೊಳ್ಬೇಕು, ಯಾರ್ಯಾರು ಇನ್ವಾಲ್ವ್ ಇದ್ದಾರೆ ಅದನ್ನು ನಿರ್ದಾಕ್ಷಿಣ್ಯವಾಗಿ ಮಾಡ್ತೀವಿ.
ಹೌದು ಸರ್.
ಅದನ್ನು ನೀವು ಹಿಂದೆ ಮುಂದೆ ನೋಡೋದು ಬೇಡ. ಯಾವುದೇ ಥರದ ಇದಕ್ಕೆಲ್ಲ ಇನ್ಫ್ಲೂಯೆನ್ಸಿಗೆಲ್ಲ ಮತ್ತು ಯಾವುದೇ ಇದಕ್ಕೆ ನಾವು ಮಡಿಯೋದಿಲ್ಲ. ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ
ಇಲ್ಲ, ದಂಧೆನೇ ನಡೆದಿದೆ ಸರ್.
ನಾನು ಹೇಳ್ತಾ ಇದ್ದೀನಿ, ಏನು ಗೋಲ್ಮಾಲು ನಡೆಯಂಗಿಲ್ಲ, ಎಲ್ಲ ಕಟ್ ಆಫ್ ಆಗಬೇಕು. ಜನರ ದುಡ್ಡು ಅದು, ನಾನು ನಮ್ಮನೆಯಿಂದ ತರಂಥದ್ದಲ್ಲ. We all are responsible.
Sir, 2024ರಲ್ಲಿ ಆಗಿರ್ತಕ್ಕಂಥ ಕೇಸ್ ಇದು. ಇನ್ನೂ ಮಟ್ಟ ಅವ್ರ ಮೇಲೆ ಶಿಕ್ಷೆ ಆಗ್ತಾ ಇಲ್ಲ.
ಅಲ್ಲ, ಅಯ್ಯೋ, ನಮ್ಮ ಇಲಾಖೆಯಲ್ಲಿ 2013, 10, 20 ಅದ್ರದ್ದೆಲ್ಲ ಇತ್ತು. ಯಾವಾಗ ನಮ್ಮ ತಂದೆಯವ್ರು CM ಇರ್ಬೇಕಾದ್ರೆ ಒಂದು 4-5 ಕೇಸ್ ಇದಾವೆ.
ಎಷ್ಟೋ ಜನ ಎಸ್ಕೇಪ್ ಆಗ್ತಿದ್ದಾರೆ ಇದರಲ್ಲಿ.
ಅದಕ್ಕೆ ಇಲ್ಲ, ಎಸ್ಕೇಪ್ ಪ್ರಶ್ನೆ ಅಲ್ಲ. ಯಾವುದೇ ಥರದಲ್ಲಿ ಕಾನೂನನ್ನ ಸ್ಪೀಡಪ್ ಮಾಡ್ತಕ್ಕಂಥದ್ದು ಕಾಳಜಿ ನಿಮ್ಮಲ್ಲಿ ಏನಿದೆ ಅದನ್ನು ಆದಷ್ಟು ಬೇಗ ನಾಳೆಯಿಂದಲೇ ನಾನು ಮಾಡ್ತೀನಿ. ನಮ್ಮ ಇಲಾಖೆಯವರೆಲ್ಲ ಇದ್ದಾರೆ ನಮ್ಮ ಜೊತೆ, ಈಗ ನನ್ನ ಜೊತೆ ಬಂದಿದ್ದಾರೆ, ಅವ್ರು ನೋಟ್ ಡೌನ್ ಮಾಡ್ಕೊಳ್ತಾರೆ. ನಾಳೆನೇ ಅದನ್ನು ತಗೊಂಡು ತೀರ್ಮಾನ ತಗೊಳ್ತೀನಿ. ನಾನು ಇಲ್ಲಿ ಕುತ್ಕೊಂಡು ಸಡನ್ನಾಗಿ ಚರ್ಚೆ ಮಾಡೋಂಥ ವಿಚಾರನೂ ಅಲ್ಲ, ಕಷ್ಟ ಆಗುತ್ತೆ. ಬಟ್ ನಿಮ್ಮ ಪ್ರಕಾರ ಅದು ಸ್ಲೋ ಆಗಿದೆ, ಯಾರನ್ನೋ ಬಿಟ್ಕೊಡ್ತಾ ಇದ್ದಾರೆ, ಇನ್ಫ್ಲೂಯೆನ್ಸ್ ನಡೀತಾ ಇದೆ, ಇವು ಮೂರೂ ನಡೆಯೋದು, ಅದೊಂದು ಗ್ಯಾರಂಟಿ ಕೊಡಿ.